ಸ್ನೇಹಿತರೆ, masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಹಾಯ್ ಫ್ರೆಂಡ್ಸ್, ಇದು masthmagaa.com ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ನೀವು ಭವಿಷ್ಯವನ್ನ ನೋಡೋಕೆ ಬಯಸ್ತೀರಾ? ಹಾಗಿದ್ರೆ ಭಾರತಕ್ಕೆ ಬನ್ನಿ ಅಂತ ಅಮೆರಿಕ ಭಾರತದ ಗುಣಗಾನ ಮಾಡಿದೆ. ದಿಲ್ಲಿಯಲ್ಲಿ ಆಯೋಜನೆ ಮಾಡಲಾಗಿದ್ದ Impact and Innovation 25 Years of Making Development a Ground Reality ಹೆಸರಿನ ಪ್ರೋಗ್ರಾಮ್ ಒಂದರಲ್ಲಿ ಭಾರತದಲ್ಲಿನ ಅಮೆರಿಕ ರಾಯಭಾರಿ ಎರಿಕ್ ಗಾರ್ಸೆಟಿ ಮಾತನಾಡಿದರು. ಈ ವೇಳೆ ನೀವು ಫ್ಯೂಚರ್ ನೋಡೋಕೆ ಬಯಸ್ತಾ ಇದ್ರೆ ಬನ್ನಿ ಭಾರತಕ್ಕೆ ಬನ್ನಿ ನೋಡಿ, ನೀವು ಫ್ಯೂಚರ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕಾ ಬನ್ನಿ ಭಾರತಕ್ಕೆ ಬನ್ನಿ ನೋಡಿ ಅಂತ ಹೇಳಿದ್ದಾರೆ. ಒಳ್ಳೆ ಕೆಲಸ ಮಾಡಿ ಫ್ಯೂಚರ್ ಕಂಡುಕೊಳ್ಬೇಕಾ, ಅದಕ್ಕೂ ನೀವು ಭಾರತಕ್ಕೆ ಬರಬೇಕಾಗತ್ತೆ ಅಂತ ಭಾರತವನ್ನು ಹಾಡಿ ಹೊಗಳಿದ್ದಾರೆ. ನನಗಂತೂ ಅಮೆರಿಕ ಮಿಷನ್ನ ಭಾಗ ಆಗಿ ಪ್ರತಿದಿನ ಆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಅಂತ ಗಾರ್ಸೆಟಿ ಗುಣಗಾನ ಮಾಡಿದ್ದಾರೆ. ಅಮೆರಿಕ ಭಾರತ ಸಂಬಂಧವನ್ನ ಯಾವ ರೀತಿ ಗೌರವಿಸುತ್ತೆ ಅನ್ನೋ ಬಗ್ಗೆ ಮಾತನಾಡಿರೋ ಅವರು, ನಾವು ಕಲಿಸೋಕೆ ಮತ್ತು ಬೋಧಿಸೋಕೆ ಭಾರತಕ್ಕೆ ಬಂದಿಲ್ಲ, ಬದಲಿಗೆ ನಾವು ಕೇಳೋಕೆ ಮತ್ತು ಕಲಿಯೋಕೆ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಉಭಯ ದೇಶಗಳ ವಿಚಾರ ವಿನಿಮಯದ ಮಹತ್ವದ ಬಗ್ಗೆ ಗಾರ್ಸೆಟಿ ಮಾತನಾಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಕೂಡ ಭಾರತದ ಬಗ್ಗೆ ಅಪಾರವಾದ ಗೌರವ ಹೊಂದಿದ್ದಾರೆ. ಇತ್ತೀಚೆಗೆ ಸ್ವತಃ ಬೈಡೆನ್ ಅವರೇ ತಾವು ಭಾರತಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ನನಗೆ ಪ್ರೈವೇಟ್ ಆಗಿ ಹೇಳಿದ್ರು. Bharat most important country in the world, Bharat America ಸಂಬಂಧ ತುಂಬಾ ಎಫೆಕ್ಟಿವ್ ಆಗಬೇಕು ಅಂತ ಬೈಡೆನ್ ನನಗೆ ಹೇಳಿದ್ರು ಅಂತ ಬೈಡೆನ್ನೇ ಭಾರತಕ್ಕೆ ಹೋಗಿ ರಾಯಭಾರಿಯಾಗಿ ಅಂತ ಕಳಿಸಲಾಗಿರೋ ಈ ಗಾರ್ಸಿಟಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಈ ಗಾರ್ಸಿಟಿಯನ್ನ ಈ ಮುಂಚೆ ಭಾರತ ವಿರೋಧಿ ಅಂತ ಗುರುತಿಸಲಾಗ್ತಾ ಇತ್ತು. ಭಾರತದಲ್ಲಿ CAA ಜಾರಿಯಾದಾಗ ಅದರ ವಿರುದ್ಧ ಹೇಳಿಕೆಯನ್ನು ಕೊಟ್ಟರು. ಭಾರತದಲ್ಲಿ ಮಾನವ ಹಕ್ಕುಗಳ ವಿಚಾರದಲ್ಲೂ ಒಂದಷ್ಟು ಮೋದಿ ಸರ್ಕಾರವನ್ನು ಕೆಣಕುವ ಹೇಳಿಕೆಗಳನ್ನು ಕೊಟ್ಟಿದ್ರು. 2 ವರ್ಷ ಭಾರತದಲ್ಲಿ ಅಮೆರಿಕ ರಾಯಭಾರಿಯ ಹುದ್ದೆನೇ ಖಾಲಿ ಇತ್ತು. ನಂತರ 2023ರ ಮೇ 11ನೇ ತಾರೀಕು ಇವರನ್ನ ಬೈಡೆನ್ ಭಾರತಕ್ಕೆ ಕಳಿಸಿದ್ರು.
ಬೈಡನ್ನೇ ಅವ್ರನ್ನ ಕಳಿಸಿರೋದ್ರಿಂದ ಭಾರತ ಹಾಗೂ ಅಮೆರಿಕ ಸಂಬಂಧ ಹಳ್ಳ ಹಿಡಿದು ಹೋಗ್ಬಿಡುತ್ತೆ ನೆಕ್ಸ್ಟ್ ಅಂತ ವಿಶ್ಲೇಷಣೆಗಳಾಗಿದ್ವು. ಆದರೆ ಈಗ ಅದೇ ಅಧಿಕಾರಿ ಬನ್ನಿ ಭಾರತಕ್ಕೆ ಬಂದು ನೋಡಿ ಅಂತ ಹೇಳಿಕೆ ಕೊಟ್ಟಿರೋದು ಎಲ್ಲರ ಗಮನ ಸೆಳೀತಾ ಇದೆ. ಇದೇ ಕಾರ್ಯಕ್ರಮದಲ್ಲಿ ಅಮೆರಿಕ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Jake Sullivan ಕೂಡ ಭಾರತ ಮತ್ತು ಅಮೆರಿಕ ಪಾರ್ಟ್ನರ್ಶಿಪ್ ಬಗ್ಗೆ ಮಾತನಾಡಿದ್ದಾರೆ. ಎರಡು ದೇಶಗಳು ಟೆಕ್ನಾಲಜಿ ಸೇರಿದಂತೆ ಇತರ ಕ್ಷೇತ್ರಗಳಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇವೆ. ಹೀಗಾಗಿ ಅಮೆರಿಕ ಮತ್ತು ಭಾರತ ಟೆಕ್ನಾಲಜಿ, ಭದ್ರತೆ ಸೇರಿದಂತೆ ಇನ್ನಿತರ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಉನ್ನತ ಸ್ಥಾನವನ್ನು ರೀಚ್ ಆಗ್ತಾ ಇವೆ ಅಂತ ಸಲಿವನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆನಡಾದ 2019 ಮತ್ತು 2021ರ ಜನರಲ್ ಎಲೆಕ್ಷನ್ನಲ್ಲಿ ಭಾರತ ಹಸ್ತಕ್ಷೇಪ ಮಾಡಿತ್ತು ಅಂತ ಇತ್ತೀಚೆಗೆ ಆರೋಪ ಮಾಡಲಾಗಿತ್ತಲ್ಲ, ಈಗ ಅದನ್ನು ಮಾಡಿರೋದು ಭಾರತ ಅಲ್ಲ, ಬದಲಾಗಿ ಚೀನಾ ಅಂತ ಕೆನಡಾದ ಬೇಹುಗಾರಿಕಾ ಸಂಸ್ಥೆನೇ ಹೇಳಿದೆ. ಎವಿಡೆನ್ಸ್ ಕೂಡ ಮುಂದಿಟ್ಟಿದ್ದಾರೆ. ಚೀನಾ ಬಹಳ ರಹಸ್ಯವಾಗಿ ಕುತಂತ್ರದಿಂದ ಕೆನಡಾದ ಎರಡು ಎಲೆಕ್ಷನ್ನಲ್ಲಿ, ಈ ಟ್ರುಡು ಗೆದ್ರಲ್ಲ ಆ ಎರಡು ಎಲೆಕ್ಷನ್ನಲ್ಲಿ ಚೀನಾ ಹಸ್ತಕ್ಷೇಪ ಮಾಡಿತ್ತು ಅಂತ ಕೆನಡಾದ ಇಂಟೆಲಿಜೆನ್ಸ್ ಅಧಿಕಾರಿಗಳು ಹೇಳಿದ್ದಾರೆ. ಈ ಮೂಲಕ ಕೆನಡಾದ ಟ್ರುಡು ಮತ್ತೊಮ್ಮೆ ಪೇಚಿಗೆ ಸಿಲುಕುವಂತಾಗಿದೆ. ಯಾಕಂದ್ರೆ ಈ ಮೊದಲು ಭಾರತದ ವಿರುದ್ಧ, ಪಾಕ್ ವಿರುದ್ಧ ಆರೋಪಗಳನ್ನ ಮಾಡಿದ್ರು. ಭಾರತ ಇದನ್ನ ಖಂಡಿಸಿತ್ತು. ಆದ್ರೆ ಈಗ ನೋಡಿದ್ರೆ ನೀವೆಲ್ಲ ಚೀನಾ ಮಾಡಿರೋದು ಅಂತ ಉಲ್ಟಾ ಹೊಡಿತಾ ಇದ್ದಾರೆ. ಕೆನಡಾ ಮಣ್ಣಲ್ಲಿ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ನ ಹತ್ಯೆಯಾಗಿ ಕೆನಡಾ ಸರ್ಕಾರ ಭಾರತಕ್ಕೆ ಆರೋಪದ ಹಣೆಪಟ್ಟಿಯನ್ನು ಅಂಟಿಸಿತ್ತು. ಇದೀಗ ನಿಜ್ಜರ್ನ ಹತ್ಯೆಯಾಗಿ 10 ತಿಂಗಳ ನಂತರ ಪುನಃ ಕೆನಡಾದಲ್ಲಿ ಮತ್ತೊಂದು ಹತ್ಯೆ ಪ್ರಕರಣ ಸಂಬಂಧ ಭಾರತದ ಗ್ಯಾಂಗ್ಸ್ಟರ್ಗಳ ಹೆಸರು ಕೇಳಿಬರ್ತಾ ಇದೆ. ಬೂಟಾ ಸಿಂಗ್ ಗಿಲ್ ಅನ್ನೋ ಕೆನಡಾದ Gurudwara ಒಂದರ ಅಧ್ಯಕ್ಷರನ್ನ ಇತ್ತೀಚೆಗೆ ಹತ್ಯೆ ಮಾಡಲಾಗಿತ್ತು. ಅಲ್ಲಿನ ಎಡ್ಮಾಂಟನ್ನಲ್ಲಿರೋ ಮಿಲ್ ವುಡ್ಸ್ ಏರಿಯಾದಲ್ಲಿ ಏಪ್ರಿಲ್ 8ನೇ ತಾರೀಕು ಈತ ಗುಂಡೇಟಿಗೆ ಹತ್ಯೆಗೀಡಾಗಿದ್ದ. ಈತನ ಹತ್ಯೆಗೆ ಇದೀಗ ಭಾರತದ ಹೆಸರನ್ನು ತಳುಕು ಹಾಕಲಾಗಿದೆ. ಕೆನಡಾ ಮೂಲಗಳ ಪ್ರಕಾರ ಭಾರತೀಯ ಗ್ಯಾಂಗ್ಸ್ಟರ್ಗಳು ಖಲಿಸ್ತಾನಿ ಬೆಂಬಲಿಗರೊಂದಿಗೆ ಸೇರ್ಕೊಂಡು ಈತನ ಹತ್ಯೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಈ ಗ್ಯಾಂಗ್ಸ್ಟರ್ಗಳು ಕೆನಡಾದಲ್ಲಿ ವಾಸಿಸ್ತಿರೋ ಭಾರತೀಯ ಮೂಲದ ಶ್ರೀಮಂತರಿಂದ ಹಣವನ್ನು ಫೋರ್ಸ್ಫುಲಿ ವಸೂಲಿ ಮಾಡ್ತಿದ್ದಾರೆ ಅಂತಲೂ ಆರೋಪಿಸಲಾಗಿದೆ. ಈ ಹತ್ಯೆಯ ಲೋಕಲ್ ರಿಪೋರ್ಟ್ಗಳ ಪ್ರಕಾರ ಬೂಟಾ ಸಿಂಗ್ ಗಿಲ್ ಜೊತೆ ಈ ದಾಳಿಯ ಆರೋಪಿ ಅಂತ ಹೇಳಲಾಗ್ತಿರೋ ನಿಕ್ ಧಾಲಿವಾಲ್ ಎಂಬಾತನೂ ಗುಂಡೇಟಿಗೆ ಪ್ರಾಣ ಕಳ್ಕೊಂಡಿದ್ದಾನೆ. ಅಲ್ಲದೆ ಸಿವಿಲ್ ಎಂಜಿನಿಯರ್ ಸರ್ಬ್ಜಿತ್ ಸಿಂಗ್ ಅನ್ನೋರು ಕೂಡ ಗುಂಡಿನ ಚಕಮಕಿಯಲ್ಲಿ ಸೀರಿಯಸ್ ಆಗಿ ಗಾಯಗೊಂಡಿದ್ದಾನೆ, ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾನೆ. ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಈ ರೀತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಭಾರತೀಯ ಮೂಲದ ಕೆನಡಾ ಜನ ಶ್ರೀಮಂತ ಬಿಲ್ಡರ್ಸ್ಗಳನ್ನು ಟಾರ್ಗೆಟ್ ಮಾಡಿ ಬಲವಂತವಾಗಿ ಹಣ ವಸೂಲಿ ಮಾಡ್ತಿದ್ದಾರೆ ಅಂತ ಕೆನಡಾ ಪೊಲೀಸರು ಈ ಹಿಂದೆ ಆರೋಪ ಮಾಡಿದ್ರು. ಅಕ್ಟೋಬರ್ 7, 2023ನೇ ತಾರೀಕು ಆರಂಭಗೊಂಡ ಗಾಜಾ ಯುದ್ಧ ಇನ್ನೂ ನಡೀತಾನೆ ಇದೆ. ಬರೋಬ್ಬರಿ 6 ತಿಂಗಳು ತುಂಬಿದ್ರು ಕೂಡ. ಆದರೆ ಈ ಕದನದಲ್ಲಿ ಹಮಸ್ ದಾಳಿಗೆ ಒಳಗಾಗಿ ಅದರಿಂದ ತಪ್ಪಿಸಿಕೊಂಡವರೊಬ್ಬರು ಇದೀಗ PM Narendra ಮೋದಿಗೆ thanks ಹೇಳಿದ್ದಾರೆ.
ಭಾರತೀಯರು ನಮ್ಮ ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ದಾರೆ. ಗಾಜಾ ಯುದ್ಧಕ್ಕೆ 6 ತಿಂಗಳು ತುಂಬಿರೋ ಬಗ್ಗೆ ಮೀಡಿಯಾ ಒಂದರ ಬಳಿ ಮಾತನಾಡಿರೋ ಇಸ್ರೇಲ್ ಸಿಟಿಸನ್, ಇಸ್ರೇಲ್ಗೆ ಭಾರತದ ನಿರಂತರ ಬೆಂಬಲ ಇರೋದಕ್ಕೆ ಕೃತಜ್ಞತೆ ಅಂತ ಹೇಳಿದ್ದಾರೆ. ಭಾರತ ಇಸ್ರೇಲ್ಗೆ ಸಪೋರ್ಟ್ ಮಾಡೋಕೆ ಶುರು ಮಾಡಿದ್ದು ಈಗಲ್ಲ, ಗಾಜಾ ಯುದ್ಧ ಪ್ರಾರಂಭ ಆಗೋ ಮೊದಲೇ ಭಾರತ ನಮಗೆ ಸಪೋರ್ಟ್ ನೀಡ್ತಾ ಇತ್ತು. PM ಮೋದಿಗೆ thanks. ನಮಗೆ ಗೊತ್ತಿದೆ ಭಾರತ ಇಸ್ರೇಲ್ನ ನಿಜವಾದ ಸ್ನೇಹಿತ, ಭಾರತೀಯರು ನಮಗೆ ಒಳ್ಳೆ ಫ್ರೆಂಡ್ಸ್, ಹೀಗಾಗಿ ಮುಂದೇನೂ ಸ್ನೇಹಿತರಾಗಿರಿ. ನಮ್ಮ ಧ್ವನಿ ಎಲ್ಲ ಕಡೆ ಇರೋಕ್ಕಾಗಲ್ಲ, ಆದರೆ ಭಾರತೀಯರು ನಮ್ಮ ಧ್ವನಿಯಾಗಿ ನಮ್ಮ ಅಗತ್ಯಗಳ ಬಗ್ಗೆ ಕಾಳಜಿ ವಹಿಸ್ತಾರೆ, ಭಾರತೀಯರೆಲ್ಲ ಕಡೆ ಇದ್ದಾರೆ ಅನ್ನೋ ರೀತಿಯಲ್ಲಿ ಇವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಗಾಜಾದಲ್ಲಿ ಇಸ್ರೇಲ್ ನಡೆಸ್ತಾ ಇರೋ ದಾಳಿ ಜಾಸ್ತಿ ಆಗಿದ್ದು ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳ ಸಪ್ಲೈ ಮಾಡದಿರೋಕೆ ಕರೆ ನೀಡಲಾಗ್ತಾ ಇದೆ. ಈ ಮಧ್ಯೆನೂ ಇದೀಗ ಬ್ರಿಟನ್ ನಾವು ಇಸ್ರೇಲ್ಗೆ ಶಸ್ತ್ರಾಸ್ತ್ರ ಪೂರೈಸೋದನ್ನ ಸ್ಟಾಪ್ ಮಾಡಲ್ಲ, ಕಳಿಸೋದನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬ್ರಿಟನ್ನ ಹಾಲಿ ವಿದೇಶಾಂಗ ಕಾರ್ಯದರ್ಶಿ, ಅಲ್ಲಿನ ಮಾಜಿ ಪ್ರಧಾನಿ ಡೇವಿಡ್ ಕ್ಯಾಮರೂನ್ ಈ ರೀತಿ ಇಸ್ರೇಲ್ಗೆ ಸಪೋರ್ಟ್ ಸೂಚಿಸಿದ್ದಾರೆ. ಇನ್ನೊಂದು ಕಡೆ ಗಾಜಾದಲ್ಲಿ ನಡೀತಾ ಇರೋ ಹಿಂಸಾಚಾರ ತಡೆಯೋಕೆ ಪ್ಯಾಲೆಸ್ತೇನ್ನ ಸ್ವತಂತ್ರ ರಾಷ್ಟ್ರವನ್ನಾಗಿ ಪರಿಗಣಿಸೋದೊಂದೇ ಉಳಿದಿರೋ ಮಾರ್ಗ ಅಂತ ಆಸ್ಟ್ರೇಲಿಯಾ ಹೇಳಿದೆ. ಈ ಬಗ್ಗೆ ಮಾತನಾಡಿರೋ Australia foreign minister Penny Wong, Gaza ಹಿಂಸಾಚಾರಕ್ಕೆ ಮುಕ್ತಾಯ ಹಾಡೋಕೆ ಅದೊಂದೇ ಸೊಲ್ಯೂಷನ್ ಇರೋದು, ಟೂ ಸ್ಟೇಟ್ ಸೊಲ್ಯೂಷನ್ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಈ ಹಿಂಸಾಚಾರ ನಿಲ್ಲಿಸಿ ನಾಗರಿಕರನ್ನ ಕಾಪಾಡಬೇಕು ಅಂತ ನೆತನ್ಯಾಹು ಸರ್ಕಾರಕ್ಕೂ ಒತ್ತಾಯ ಮಾಡಿದ್ದಾರೆ. ಈ ಮೂಲಕ ಅಮೆರಿಕದ ಮಿತ್ರ ದೇಶವೊಂದು ಈಗ ಪ್ಯಾಲೆಸ್ತೇನ್ ಪರವಾಗಿ, ಅಂದರೆ ಇಂಡಿಪೆಂಡೆಂಟ್ ಪ್ಯಾಲೆಸ್ತೇನ್ ಕಂಟ್ರಿ ಬರೋದರ ಪರವಾಗಿ ಓಪನ್ ಆಗಿ ಧ್ವನಿ ಎತ್ತಿದೆ. ಮತ್ತೊಂದು ಕಡೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ಗೆ ಇರಾನ್ ಮೇಲೆ ದಾಳಿ ಮಾಡುವಂತೆ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ರಿಪಬ್ಲಿಕನ್ ಸಂಸದರು ಪ್ರೆಷರ್ ಹಾಕ್ತಾ ಇದ್ದಾರೆ, ಹೊಡಿರಿ ಇರಾನ್ಗೆ ಅಂತ. ಕೆಲ ತಿಂಗಳ ಹಿಂದೆ ಜೋರ್ಡನ್ನಲ್ಲಿ ಅಮೆರಿಕ ಸೇನಾ ನೆಲೆ ಮೇಲೆ ಇರಾನ್ ಬೆಂಬಲಿತ ಪಡೆಗಳು ದಾಳಿ ಮಾಡಿ 3 ಅಮೆರಿಕನ್ ಸೈನಿಕರು ಪ್ರಾಣ ಕಳ್ಕೊಂಡಿದ್ರು. ಈ ವಿಚಾರವಾಗಿ ಸೇಡು ತೀರಿಸಿಕೊಳ್ಳೋಕೆ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಬೇಕು, ಇರಾನ್ ಮೇಲೆ ನೇರವಾಗಿಯೇ ಯುದ್ಧ ಸಾರಿ ಅಂತ ಟ್ರಂಪ್ ಪಾರ್ಟಿಯವರು ಕೇಳ್ತಾ ಇದ್ದಾರೆ. ಅದಕ್ಕೆ ವೈಟ್ ಹೌಸ್ ವಕ್ತಾರ ಜಾನ್ ಕಿರ್ಬಿ ರಿಯಾಕ್ಟ್ ಮಾಡಿದ್ದಾರೆ. ಅಮೆರಿಕ ಇರಾನ್ ಜೊತೆಗೆ ಯುದ್ಧ ಮಾಡೋಕೆ ಬಯಸಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿರಿಯಾದಲ್ಲಿ ನಡೆದ ದಾಳಿಗೆ ಪ್ರತಿಕಾರ ತೀರಿಸಿಕೊಳ್ಳೋಕೆ ಮುಂದಾಗಿರೋ ಇರಾನ್ ವಿರುದ್ಧ ಹೋರಾಡೋಕೆ ಇಸ್ರೇಲ್ ಕಳೆದ ಒಂದು ವಾರದಿಂದ ರೆಡಿ ಆಗ್ತಾನೆ ಇದೆ. ಇರಾನ್ ಎಲ್ಲಾದರೂ ಇಸ್ರೇಲ್ ಮೇಲೆ ಡೈರೆಕ್ಟ್ ದಾಳಿ ಮಾಡಿದ್ರೆ ಇಸ್ರೇಲ್ ಇರಾನ್ನ ಪ್ರಮುಖ ಟಾರ್ಗೆಟ್ಗಳ ಮೇಲೆ ಅಟ್ಯಾಕ್ ಮಾಡೋಕೆ ಕಾದು ಕೂತಿದೆ ಅಂತ ಇದೀಗ ಮಾಹಿತಿ ಲಭ್ಯ ಆಗಿದೆ. ಇರಾನ್ನ ನ್ಯೂಕ್ಲಿಯರ್ ಫೆಸಿಲಿಟೀಸ್ ಮತ್ತು ಇತರ ಪ್ರಮುಖ ಮೂಲಸೌಕರ್ಯಗಳ ಮೇಲೆ ದಾಳಿ ಮಾಡೋಕೆ ಇಸ್ರೇಲ್ ಪ್ಲಾನ್ ಮಾಡ್ಕೊಳ್ತಾ ಇದೆ. ಕೆಲ ದಿನಗಳಿಂದ ಇಸ್ರೇಲ್ ವಾಯುಪಡೆಗಳು ಡ್ರಿಲ್ಲಿಂಗ್ ಕೂಡ ನಡೆಸ್ತಾ ಇವೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ದಕ್ಷಿಣ ಕೊರಿಯಾದಲ್ಲಿ ಚುನಾವಣಾ ಕಾವು ಜೋರಾಗಿದೆ. ದಕ್ಷಿಣ ಕೊರಿಯಾದ ಪಾರ್ಲಿಮೆಂಟ್ನಲ್ಲಿ ಒಟ್ಟು 300 ಸ್ಥಾನಗಳಿಗೆ ವೋಟಿಂಗ್ ನಡೆಯುತ್ತೆ. ಆದರೆ ಅಧ್ಯಕ್ಷ ಜೋಲ್ ಮಾತ್ರ ಸ್ಪರ್ಧೆ ಮಾಡ್ತಾ ಇಲ್ಲ. ಯಾಕಂದ್ರೆ 2022ರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಇವರು ಗೆದ್ದಿದ್ದು ಅವರ ಅಧ್ಯಕ್ಷ ಸ್ಥಾನದ ಅಧಿಕಾರಾವಧಿ ಪ್ರತ್ಯೇಕವಾಗಿ 5 ವರ್ಷ ಇರುತ್ತೆ. ಈ ಬಾರಿ ಎಲೆಕ್ಷನ್ನಲ್ಲಿ ಆಡಳಿತಾರೂಢ ಪೀಪಲ್ ಪವರ್ ಪಾರ್ಟಿಗೆ ಭಾರಿ ವಿರೋಧ ವ್ಯಕ್ತ ಆಗೋ ಸಾಧ್ಯತೆ ಇದೆ. ಅಲ್ಲದೆ ಈ ಹಿಂದೆ ವಿಪಕ್ಷವಾಗಿದ್ದ ಡೆಮೊಕ್ರೆಟಿಕ್ ಪಕ್ಷ ಹೆಚ್ಚಿನ ಸ್ಥಾನ ಗಳಿಸಬಹುದು ಅಂತ ಅಲ್ಲಿನ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೇಳ್ತಾ ಇವೆ. ಹೀಗಾಗಿ 2022ರಲ್ಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಅಲ್ಪ ಮತಗಳಿಂದ ಗೆದ್ದು ಪ್ರೆಸಿಡೆಂಟ್ ಆಗಿರೋ ಯೋಲ್ಗೆ ಈಗ ಒಂದು ರೀತಿ ಅಗ್ನಿ ಪರೀಕ್ಷೆ. ಯಾಕಂದರೆ ವಿರೋಧ ಪಕ್ಷ ಪಾರ್ಲಿಮೆಂಟ್ನ ಕಂಟ್ರೋಲಿಗೆ ತಗೊಂಡ್ರೆ ಯೋಲ್ರ ಲೆಕ್ಕಾಚಾರದಂತೆ ಅವರಿಗಿಷ್ಟ ಬಂದ ಹಾಗೆ ಆಡಳಿತವನ್ನು ನಡೆಸೋಕೆ ಆಗಲ್ಲ. ಅಲ್ಲಿ ಅಧ್ಯಕ್ಷರಿಗೆ ಇದ್ದಷ್ಟೇ ಸಮಾನಾಧಿಕಾರ ಪಾರ್ಲಿಮೆಂಟ್ಗೂ ಇದೆ. ಹೀಗಾಗಿ ಇವ್ರ ಕಾಲು ಅವ್ರು ಹಿಡಿತಾರೆ, ಅವ್ರ ಕಾಲು ಇವ್ರು ಹಿಡಿತಾರೆ, ಓಡಕ್ಕೆ ಯಾರಿಗೂ ಆಗಲ್ಲ. ಹೀಗಾಗಿ ಕೊರಿಯಾದಲ್ಲಿ ಬಹಳ ವಿಚಿತ್ರ ಸನ್ನಿವೇಶ ಇದೆ. ಜೊತೆಗೆ ಈ ಎಲೆಕ್ಷನ್ ರಿಸಲ್ಟ್ ಇದೆಯಲ್ಲ, ಅಧ್ಯಕ್ಷ ಯೋಲ್ ಬಗ್ಗೆ ಜನ ಯಾವ ರೀತಿ ಯೋಚನೆ ಮಾಡ್ತಾರೆ, ಅವ್ರ ಪಾರ್ಟಿ ಪರವಾಗಿದ್ದಾರಾ ಅಥವಾ ಆಲ್ರೆಡಿ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟಿದ್ದಾರಾ ಜನ ಯೋಲ್ ಮೇಲೆ ಅನ್ನೋದು ಕೂಡ ಗೊತ್ತಾಗುತ್ತೆ ಇದರಲ್ಲಿ, ಅವ್ರ ಪಾರ್ಟಿ ಗೆಲ್ಲುತ್ತಾ ಸೋಲುತ್ತಾ ಅನ್ನೋದ್ರ ಆಧಾರದ ಮೇಲೆ. ಏಪ್ರಿಲ್ 8ನೇ ತಾರೀಕು ಸಂಭವಿಸಿದ ಸೂರ್ಯಗ್ರಹಣ ನಾರ್ತ್ ಅಮೆರಿಕದಾದ್ಯಂತ ಸ್ಪಷ್ಟವಾಗಿ ಕಂಡಿತ್ತು. ಈ ಅದ್ಭುತ ಬಾಹ್ಯಾಕಾಶ ವಿಸ್ಮಯವನ್ನು ಅಲ್ಲಿನ ಜನ ಎಕ್ಸ್ಪೀರಿಯನ್ಸ್ ಮಾಡಿ ಕ್ಯಾಮರಾದಲ್ಲೂ ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ. ಆದರೆ ಆ ದಿನ ಅಂದರೆ ಸೂರ್ಯಗ್ರಹಣದ ಅವಧಿಯಲ್ಲಿ ಎಲ್ಲಾನು ನಾರ್ಮಲ್ ಆಗಿರಲಿಲ್ಲ. ಕೆಲ ಪ್ರಾಣಿಗಳು ಬಹಳ ವಿಚಿತ್ರವಾಗಿ ಬಿಹೇವ್ ಮಾಡಿದ್ವು ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ನಾರ್ತ್ ಅಮೆರಿಕದ ಹಲವಾರು ಝೂಗಳನ್ನು ಆ ಟೈಮ್ನಲ್ಲಿ ವಿಜ್ಞಾನಿಗಳು ಕಣ್ಣಿಟ್ಟು ನೋಡ್ತಾ ಇದ್ರು. ಹೆಚ್ಚಿನ ಪ್ರಾಣಿಗಳು ಮೌನವಾಗಿದ್ವು. ಆದರೆ ಜಿರಾಫೆ, ಗೊರಿಲ್ಲಾ, ಸಿಂಹಗಳು, ಮಕಾವ್, ರಾಜಹಂಸದಂತಹ ಪ್ರಾಣಿ ಪಕ್ಷಿಗಳು ವಿಚಿತ್ರವಾಗಿ ವರ್ತಿಸಿದ್ವು. ಗ್ರಹಣದ ವೇಳೆ ಈ ಜೀವಿಗಳು ಯಾವುದೇ ಭಯವನ್ನು ತೋರಿಸಲಿಲ್ಲ, ಆದರೆ ಬಹಳ ಅಲರ್ಟ್ ಆಗಿದ್ವು, ಎಂದಿಗಿಂತ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ವು. ಸೂರ್ಯಗ್ರಹಣ ಮುಗಿದ ಕೂಡಲೇ ತಟ್ಟಂತ ಈ ಪ್ರಾಣಿಗಳ ವಿಚಿತ್ರ ವರ್ತನೆ ನಾರ್ಮಲ್ ಆಯಿತು ಅಂತ ಹೇಳಿದ್ದಾರೆ. ಕೆಲ ಪ್ರಾಣಿಗಳು ರಾತ್ರಿ ಹೊತ್ತಲ್ಲಿ ತೋರಿಸುವಂಥ ಬಿಹೇವಿಯರ್ಗಳನ್ನು ಕೂಡ ಪ್ರದರ್ಶನ ಮಾಡಿದ್ವು. ಇನ್ನು ಕೆಲ ಪ್ರಾಣಿ ಪಕ್ಷಿಗಳು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ವು, ಆಚೆ ಈಚೆ ಸಿಕ್ಕಾಪಟ್ಟೆ ಚಡಪಡಿಸ್ತಾ ಇದ್ವು. ಇನ್ನು ಕೆಲವು ಮೌನಕ್ಕೆ ಶರಣಾದ್ರೆ ಇನ್ನು ಕೆಲ ಪಕ್ಷಿಗಳ ಗುಂಪು ಒಟ್ಟಿಗೆ ಗುಂಪುಗೂಡಿದ್ವು. ಈ ರೀತಿ ನಾರ್ಮಲ್ಗಿಂತ ಡಿಫರೆಂಟ್ ಆಗಿತ್ತು ವರ್ತನೆ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದೆ 2017 ಮತ್ತು 2020ರ ಗ್ರಹಣದ ಟೈಮ್ನಲ್ಲೂ ಪ್ರಾಣಿಗಳನ್ನು ಅಬ್ಸರ್ವ್ ಮಾಡಲಾಗಿತ್ತು, ಇವು ಹೇಗೆ ರಿಯಾಕ್ಟ್ ಮಾಡ್ತವೆ, ಇವುಗಳ ಮೇಲೆ ಏನು ಪರಿಣಾಮ ಆಗುತ್ತೆ ಅಂತ. ಆಗಲೂ ಕೂಡ ಹೀಗೆ ವರ್ತಿಸಿದ್ವು ಅಂತ ರಿಪೋರ್ಟ್ಸ್ ಬಂದಿತ್ತು. ಹಿಮಗಡ್ಡೆ ಕರಗಿದ ಪರಿಣಾಮ ರಷ್ಯಾ ಮತ್ತು ಪಕ್ಕದ ಕಜಕಸ್ತಾನ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಉಂಟಾಗಿದೆ. ಸುಮಾರು 1 ಲಕ್ಷಕ್ಕೂ ಅಧಿಕ ಜನರನ್ನ ಸೇಫ್ ಜಾಗಕ್ಕೆ ಸ್ಥಳಾಂತರಿಸೋಕೆ ರಷ್ಯಾ ಮತ್ತು ಕಜಕಿಸ್ತಾನ್ ಈಗ ಆದೇಶ ಹೊರಡಿಸಿದ್ದಾರೆ. ಕಜಕಸ್ತಾನ್ನ ಉರಲ್ ಪರ್ವತ ಪ್ರದೇಶಗಳಲ್ಲಿ ನೂರಾರು ಸೆಟಲ್ಮೆಂಟ್ಗಳಿಗೆ ಪ್ರವಾಹದಿಂದ ಹಾನಿಯಾಗಿದೆ. ಸೈಬೀರಿಯಾ ಮತ್ತು ಸುತ್ತಮುತ್ತಲ ಏರಿಯಾಗಳಿಗೂ ಭಾರಿ ಪರಿಣಾಮ ಉಂಟಾಗಿದೆ. ಅಲ್ಲಿನ ಉರಲ್ ಮತ್ತು ಟೊಬೋಲ್ಗಳಂತಹ ಪ್ರಮುಖ ನದಿಗಳು ಕೂಡ ಉಕ್ಕಿ ಹರಿತಾ ಇವೆ. ನೀರಿನ ಫೋರ್ಸ್ನಿಂದ ಒಂದು ಅಣೆಕಟ್ಟು ಕೂಡ ಒಡೆದು ಹೋಗಿ ಹತ್ತಿರದ ನಗರಗಳಿಗೆ ನೀರು ನುಗ್ಗಿದೆ. ಅಂದಹಾಗೆ 70 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಎರಡು ದೇಶಗಳು ಇಂತಹ ಭೀಕರ ಪ್ರವಾಹವನ್ನ ನೋಡ್ತಾ ಇವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.